pregnancy ಯ ಮೊದಲನೇ ತ್ರೈಮಾಸಿಕದಲ್ಲಿ ಕಾಡುವಂತಹ ಸಮಸ್ಯೆಗಳಾದ morning sickness, nausea, vomiting ಅಂದರೆ ವಾಕರಿಕೆ ಬಂದಂಗಾಗೋದು, ವಾಂತಿ ಆಗೋದು, ತುಂಬಾ ಸುಸ್ತು, ಆಯಾಸ, ಈ ರೀತಿ ಎಲ್ಲ ಕಾಡುವಂತಹ ಸಮಸ್ಯೆಗಳಿಗೆ ಸಿಂಪಲ್ ಆದ ಒಂದು 10 ಹೋಮ್ ರೆಮಿಡೀಸ್ನ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಪ್ರತಿ ಟ್ರೈಮಿಸ್ಟರ್ದು planning ಆ್ಯಂಡ್ management ಹೇಗೆ ಮಾಡಬೇಕು ಅನ್ನೋದ್ರದ್ದು ಸೀರೀಸ್ ಸ್ಟಾರ್ಟ್ ಮಾಡಿದ್ದೆ ನಾನು ಲಾಸ್ಟ್ ವಿಡಿಯೋಯಿಂದ. ಹಂಗೆ ನೋಡಿದರೆ ಇವತ್ತು ನಾನು ಸೆಕೆಂಡ್ ಟ್ರೈಮಿಸ್ಟರ್ ಆಫ್ pregnancy ದು planning management ಎಲ್ಲ ಹೆಂಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಬೇಕಾಗಿತ್ತು. ಬಟ್ ಈ morning sickness ನ ಹೆಂಗೆ ಕಂಟ್ರೋಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಯಾಕೆ ಮಾಡತ್ತೀನಿ ಅಂದರೆ, ನಾನು ಲಾಸ್ಟ್ ವಿಡಿಯೋದಾಗ ಹೇಳಿದ್ದೆ ಫಸ್ಟ್ ಟ್ರೈಮಿಸ್ಟರ್ ಆಫ್ pregnancy ನಾಗ ಯಾವುದೆಲ್ಲ ಪ್ರಾಬ್ಲಮ್ಸ್ ಅರೈಸ್ ಆಗ್ತವ, ಅದನ್ನು ಹೆಂಗೆ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿದ್ದೆ. ಬಟ್ ಭಾಳ ಡೀಟೇಲ್ ಆಗಿ ಹೇಳೋಕ್ಕಾಗಲಿಲ್ಲ. ಅದರಲ್ಲಿ ಆಹಾರ ವಿಹಾರದ ಬಗ್ಗೆ ಎಲ್ಲ ಹೇಳಿದ್ದೆ, ಹೆಂಗೆ ಕಂಟ್ರೋಲ್ ಮಾಡಬೇಕು ಅದರಿಂದ ಅಂತ. ಬಟ್ ಈ morning sickness ಸಮಸ್ಯೆ ಸ್ವಲ್ಪ ಬಹಳ ಜನಕ್ಕೆ ಅತಿಯಾಗೆ ಕಾಡ್ತಿರ್ತದ, ಕೆಲವು ಜನಕ್ಕೆ ಆಗಂಗೇ ಇಲ್ಲ, ಏನೋ morning sickness ಪ್ರಾಬ್ಲಮ್ ಆಗಂಗೇ ಇಲ್ಲ. ಬಟ್ ಯಾರಿಗೆ ಅತಿಯಾಗಿ ಕಾಡ್ತಿರ್ತದ ಅವರು ಭಾಳಷ್ಟು ರೆಮಿಡೀಸ್ನ ಹುಡುಕ್ತಿರ್ತಾರೆ. ಸೊ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಒಂದು 10 ಟಿಪ್ಸ್ನ ಶೇರ್ ಮಾಡ್ಬೇಕಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋ ಆ್ಯಕ್ಚುಲಿ ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಪಾರ್ಟ್ ಅಂತಲೂ ಅನ್ಕೋಬಹುದು. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ನಂದು second trimester of pregnancy planning and management ಆಗಿರ್ತದೆ. ವಾಕರಿಕೆ ಬಂದಂಗೆ ಆಗ್ತಿರ್ತದ, ಬಟ್ ವಾಂತಿನೇ ಆಗ್ತಿರಲ್ಲ. ಹಾಗಾಗಿ ಈ ಸೆನ್ಸೇಷನ್ನ ಕಂಟ್ರೋಲ್ ಮಾಡೋಕ್ಕೆ ಸಿಂಪಲ್ ಆದ ಒಂದು ಟಿಪ್ ಯಾವುದಪ್ಪ ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನೀವು ಏನಾದರೂ ಡ್ರೈ ಸ್ನ್ಯಾಕ್ ತೊಗೋರಿ. ಡ್ರೈ ಸ್ನ್ಯಾಕ್ ಅಂತಂದ್ರೆ ಕ್ರ್ಯಾಕರ್ಸ್, ಅಂದರೆ ಬಿಸ್ಕೆಟ್, ಅದು ಸ್ವೀಟ್ ಬಿಸ್ಕೆಟ್ಸ್ ಅಲ್ಲ, ಸ್ವಲ್ಪ ಖಾರ ಖಾರ ಇರೋದು, ಅಂದರೆ 50-50 ಮಸ್ಕ ಚಸ್ಕ ಆದ ಬಿಸ್ಕೆಟ್ನ ತೊಗೋಬೋದು. ಅದನ್ನು ಜಾಸ್ತಿ ಅಲ್ಲ, ಒಂದೆರಡು ಕ್ರ್ಯಾಕರ್ಸ್ ತೊಗೋಬಹುದು. ಅದು ಇಲ್ಲ ಅಂತಂದರೆ ಬ್ರೆಡ್ ಇರುತ್ತಲ್ಲ, ಅದು ಸ್ವಲ್ಪ ತುಪ್ಪ ಹಾಕಿ ಟೋಸ್ಟ್ ಮಾಡಿಕೊಂಡು ಒಂದು ಬ್ರೆಡ್ ಟೋಸ್ಟ್ನ ತಿನ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಗೇನದು ಫೀಲಿಂಗ್ ಇರ್ತದಲ್ಲ, ವಾಕರಿಕೆ ಬಂದಂಗೆ ತಲೆ ಚಿಟ್ಟು ಹಿಡ್ದಂಗೆ ಆಗ್ತಿರ್ತದಲ್ಲ, ಆ ಫೀಲಿಂಗ್, ಆ nausea ಸ್ವಲ್ಪ ಕಂಟ್ರೋಲಿಗೆ ಬರ್ತದೆ. ಇದು ನಾನು ಕೂಡ ಫಾಲೋ ಮಾಡಿದ್ದೆ, ಎಫೆಕ್ಟಿವ್ ಅನ್ಸೋದು ನನಗಂತೂ. ನೆಕ್ಸ್ಟ್ ವೆರಿ ಈಸಿ, ನಾ ಇದು ಫಾಲೋ ಮಾಡಿತ್ತು ಏನಂತಂದ್ರೆ, ಯಾವಾಗ್ಲೂ ಒಂದು ನಿಂಬೆ ಹಣ್ಣನ್ನ ಕ್ಯಾರಿ ಮಾಡ್ಕೋರಿ. ಲೈಕ್ ಅದರದ್ದು ಸ್ಮೆಲ್ ಅವಾಗವಾಗ ತೊಗೊತಾ ಇದ್ರೆ ನಿಮ್ಗೇನದು nausea ಫೀಲಿಂಗ್ ಇರ್ತದಲ್ಲ, ವಾಂತಿ ಬಂದಂಗೆ ಆಗ್ತಿರ್ತದಲ್ಲ, ಆ ಫೀಲಿಂಗ್ ಸ್ವಲ್ಪ ಕಂಟ್ರೋಲ್ ಮಾಡ್ತದದು. ಇದನ್ನು ಎಫೆಕ್ಟಿವ್ ಅದ, ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಜಿಂಜರ್ದು. ಜಿಂಜರ್ ಅಂದರೆ ಶುಂಠಿ. ಈ ಶುಂಠಿನ ನೀವು ಏನೇ ಆಹಾರ ಸೇವನೆ ಮಾಡಕತ್ತರು ಸ್ವಲ್ಪ ಗ್ರೇಟ್ ಮಾಡಿಬಿಟ್ಟು ಅದರಲ್ಲಿ ಹಾಕೋಬೋದು. ಅಂದ್ರೆ ಲೈಕ್ ಈಗ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಥರ ಗಂಜಿ ಏನಾದರೂ ತೊಗೊಳತ್ತಿದ್ರಿ, ಸೂಪ್ ತೊಗೊಳತ್ತಿದ್ರಿ ಅಂತಂದಾಗ ಸ್ವಲ್ಪ ಅದ್ರ ಮ್ಯಾಲೇ ಶುಂಠಿ ಗ್ರೇಟ್ ಮಾಡಿ ಹಾಕ್ಕೊಂಡು ತೊಗೋಬಹುದು. ಅಥವಾ ginger tea ಕೂಡ ಮಾಡ್ಕೋಬಹುದು. ginger tea ಅಂದರೆ ಜಿಂಜರ್ ಗ್ರೇಟ್ ಮಾಡಿಬಿಟ್ಟು ಒಂದು ಕಪ್ ನೀರಿಗೆ ಸ್ವಲ್ಪ ಬಾಯ್ಲ್ ಮಾಡಿದರೆ ಅದು ಸೋಸ್ಕೊಂಡು ಕುಡಿದ್ರೆ ಅದು ginger tea ಆಗ್ತದೆ. ಸೊ ginger tea ತೊಗೋಬೋದು, ಅಥವಾ ಡ್ರೈ ಜಿಂಜರ್ ಪುಡಿನೂ ಯೂಸ್ ಮಾಡ್ಕೋಬೋದು. ನೀವು ತೊಗೊಳ್ಳುವಂಥ ಡಿಶಸ್ಸಲ್ಲಿ ಮ್ಯಾಲ್ಗಡೆ ಸ್ವಲ್ಪ ಒಂದು ಪಿಂಚ್ ಹಾಕ್ಕೊಂಡು ತೊಗೋಬೋದು. ಬಟ್ ಅತಿಯಾಗಿ ಆಗಬಾರ್ದು ಯಾವುದನ್ನು ಜಿಂಜರ್ನು. ಒಂದು ದಿನಕ್ಕೆ 1 spoon is more than enough.
ಸೊ ಅತಿಯಾಗಿ ಬೇಡ, ಅದಷ್ಟೇ ಬ್ಯಾಲೆನ್ಸ್ಡಾಗಿ ಮಾಡ್ಕೊಳ್ಳೋತ್ರ ನಿಮ್ಮ nausea ವಾಮಿಟಿಂಗ್ನು ಕಂಟ್ರೋಲ್ ಆಗ್ತದೆ. ಸಮ್ಟೈಮ್ಸ್ ಖರೆ ಹೇಳ್ಬೇಕಂದ್ರೆ ಫ್ರೆಶ್ ಜಿಂಜರ್ದು ಸ್ಮೆಲ್ ತೊಗೊಂಡ್ರೆ ಸಾಕು, ಸ್ವಲ್ಪ ನಮ್ಮ nausea ಕಂಟ್ರೋಲಿಗೆ ಬಂದ್ಬಿಡ್ತದೆ. ಈಗ ಈಸಿ ಟಿಪ್ಸ್ ಎಲ್ಲ ಆಯಿತು. ನೆಕ್ಸ್ಟ್ ಆಹಾರದ ವಿಷಯಕ್ಕೆ ಬರ್ತೀನಿ. ಏನಂದರೆ ನೀವು ತಗೊಳ್ಳುವಂಥ ಆಹಾರ ಭಾಳ ಸಪ್ಪಗಿರಬೇಕು. ಸಪ್ಪಗಂದ್ರೆ ಜಾಸ್ತಿ ಮಸಾಲೆಯುಕ್ತ, ಎಣ್ಣೆಯುಕ್ತ ಆಹಾರನ ಅವಾಯ್ಡ್ ಮಾಡಿರಿ. ಮೀಡಿಯಮ್ ಮಾಡ್ರೇಟ್ ಆಗಿರಬೇಕು, ಅತಿ ಪೂರ್ತಿ ಸಪ್ಪಗಂತನೂ ಹೇಳತ್ತಿಲ್ಲ. ಸೊ ಬ್ಲ್ಯಾಂಡ್ ಆಗಿರಬೇಕು ಮತ್ತು ಜೀರ್ಣಕ್ರಿಯೆಗೆ ಸುಲಭವಾಗಿರಬೇಕು ಅಂತ ಆಹಾರಗಳನ್ನು ಸೇವನೆ ಮಾಡಿರಿ. ವಾಮಿಟಿಂಗ್ ಎಲ್ಲ ಅತಿಯಾಗಿ ಆಗ್ಲತ್ತಿತ್ತು ನಿಮಗೆ, every day, every alternative day ಹಾಗೆಲ್ಲ ಭಾಳ ಆಗ್ಲತ್ತಿತ್ತು ಅಂತಂದಾಗ ಪ್ರತಿನಿತ್ಯ ಬಾಳೆಹಣ್ಣು ಮತ್ತು ಅನ್ನ ಇದು ಎಲ್ಲ ನಿಮ್ಮ ಡಯಟಲ್ಲಿ ಇರಲಿ ಚೆನ್ನಾಗಿ. ಯಾಕಂದ್ರೆ ಅದು ಅದರಲ್ಲಿರೋ ಸ್ಟಾರ್ಚ್ ಸ್ಟಮಕ್ಕಲ್ಲಿ ಅಂದ್ರೆ ನಮ್ಮ ಹೊಟ್ಟೆಯಲ್ಲಿರುವಂಥ ಆ್ಯಸಿಡ್ನ ಅಬ್ಸಾರ್ಬ್ ಮಾಡ್ಕೋತದ. ಅದರಿಂದ ಈ ವಾಮಿಟಿಂಗ್ ಸೆನ್ಸೇಷನ್ ಟ್ರಿಗರ್ ಆಗಂಗಿಲ್ಲ. ಸೊ ವಾಮಿಟ್ ಆ ಥರ ಎಲ್ಲ ಆಗೋದನ್ನು ಕಂಟ್ರೋಲ್ ಮಾಡ್ತದ. ಹಾಗಾಗಿ ಸ್ವಲ್ಪ ಸಪ್ಪಗಿರುವಂಥದ್ದು, ಈಸಿಯಾಗಿ ಡೈಜೆಸ್ಟ್ ಆಗಿರುವಂಥ ಆಹಾರನ ಸೇವನೆ ಮಾಡಿರಿ. ನೆಕ್ಸ್ಟ್ ಏನಂತಂದ್ರೆ ಪ್ರೋಟೀನ್ ಹೆಚ್ಚಿಗೆ ಉಳ್ಳುವಂಥ ಆಹಾರನ ಸೇವನೆ ಮಾಡಿರಿ. ನಾನು ನಿನ್ನೆನೂ ವಿಡಿಯೋದಾಗೂ ಹೇಳಿದ್ದೆ, ಪ್ರೋಟೀನ್ಯುಕ್ತ ಆಹಾರ ಚೆನ್ನಾಗಿ ತಗೋರಿ ಅಂತ. ಸೊ ಚಲೋ ಪ್ರೋಟೀನ್ಯುಕ್ತ ಆಹಾರ ತೊಗೋಬೇಕು, ಫ್ಯಾಟ್ ಕಡಿಮೆ ತೊಗೋಬೇಕು. ಹಂಗಂದಾಗ ಈ morning sickness ಕಂಟ್ರೋಲ್ ಆಗ್ತದೆ. ನೆಕ್ಸ್ಟ್ ಏನಂದ್ರೆ ಈ ತ್ರೈಮಾಸಿಕದಾಗ ಯಾರು ಈ ಥರ morning sickness ಎಲ್ಲ ಜಾಸ್ತಿ ಅನುಭವಿಸ್ತಿರ್ತಾರ ಅಂಥವ್ರು ಸ್ವಲ್ಪ ತಣ್ಣಗಿರುವ ಆಹಾರ ಅಂದ್ರೆ ತಂಪಾಗಿರುವಂಥ ಆಹಾರನ ಸೇವನೆ ಮಾಡಿರಿ. ಅದರಿಂದ morning sickness ಕಂಟ್ರೋಲ್ ಆಗ್ತದೆ. ಬಿಸಿ ಬಿಸಿ ಆಹಾರ ಸೇವನೆ ಮಾಡಿದಾಗ ಅದು ಮತ್ತೆ morning sickness ಟ್ರಿಗರ್ ಆಗ್ತದೆ. Because ಆಹಾರ ಬಿಸಿಯಾಗಿದ್ದಾಗ ಸ್ಮೆಲ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರ್ತದೆ, ಅದು ನಿಮ್ಮ nausea ಟ್ರಿಗರ್ ಮಾಡ್ತದೆ. ಹಾಗಾಗಿ ಅದೇ ತಣ್ಣಗಿರೋ ಆಹಾರ ಸೇವನೆ ಮಾಡಿದಾಗ ಅಷ್ಟೊಂದು ಸ್ಟ್ರಾಂಗ್ ಸ್ಮೆಲ್ ಇರಲ್ಲ. ಸೊ ಹಾಗಾಗಿ ನಿಮ್ಮ ಅದು ಏನು morning sickness ಅದು ಟ್ರಿಗರ್ ಆಗಂಗಿಲ್ಲ, ಅದು ಒಂಥರ ಕಂಟ್ರೋಲ್ದಾಗ ಇದ್ದಿರ್ತದೆ. ಸೊ ಆದಷ್ಟು ಕೋಲ್ಡ್ ಆಗಿರುವಂತಹದ್ದನ್ನು ಸೇವನೆ ಮಾಡಿರಿ. ಲೈಕ್ ಜಾಸ್ತಿನೇ ಆ ಥರ ಎಲ್ಲ ಫೀಲಿಂಗ್ ಅಲ್ಲತ್ತಂದರೆ ಯಾವಾಗಾರ ಒಂದು ಐಸ್ ಕ್ರೀಮು, ತಂಪಾಗಿರುವ ಜ್ಯೂಸು ಈ ಥರ ತೊಗೊಳೋದನ್ನು ಒಳ್ಳೆಯದು. ಅತಿಯಾಗಿ ಮಾಡಬೇಡ್ರಿ, ಯಾವುದನ್ನು ನೋಡ್ಕೊಂಡು ಮಾಡಬೇಕಷ್ಟೆ. ನೆಕ್ಸ್ಟ್ ಏನಂದ್ರೆ ಪೆಪ್ಪರ್ಮೆಂಟಿಂದು ಕ್ಯಾಂಡಿ ಸಿಗ್ತಾವ, ಅದನ್ನು ಒಂದಿಷ್ಟು ನಿಮ್ಮ ಹತ್ರ ಇಟ್ಕೋಬಹುದು. ಯಾವಾಗ ಯಾವಾಗ ನಿಮ್ಗೆ ಆ ಥರ ವಾಮಿಟಿಂಗ್ ಫೀಲ್ ಆಗ್ತಿರ್ತದೆ ಅವಾಗ ಒಂದು ಕ್ಯಾಂಡಿ ತೊಗೋಬೋದು, ಅದು ಸ್ವಲ್ಪ ಕಂಟ್ರೋಲ್ ಮಾಡ್ತದೆ. ಅಥವಾ ಜಿಂಜರ್ ಲಾಲಿಪಾಪ್ ಕ್ಯಾಂಡಿ ಅದ್ರದ್ದು ಸಿಗ್ತದ ಅದು, ಅಥವಾ ಪೆಪ್ಪರ್ಮೆಂಟ್ ಕ್ಯಾಂಡೀಸ್ ನಿಮ್ಮ ಹತ್ರ ಒಂದು ಸ್ವಲ್ಪ ಇಟ್ಕೊಂಡ್ರೆ ಒಳ್ಳೆಯದು. ನೆಕ್ಸ್ಟ್ ಟಿಪ್ ಏನಂದ್ರೆ ಹರ್ಬಲ್ ಟೀ ಕೂಡ ಸೇವನೆ ಮಾಡ್ಬೋದು, ಅದು ಕೂಡ morning sickness ಕಂಟ್ರೋಲ್ ಮಾಡ್ತದೆ. ಹರ್ಬಲ್ ಟೀ ಅಂದ್ರೆ ಕೆಮೊಮೈಲ್ ಟೀ ಎಲ್ಲ. ಬಟ್ ಇದನ್ನು ಸೇವನೆ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ನಿಮ್ಮ ಡಾಕ್ಟರ್ ಪರ್ಮಿಷನ್ ತಗೋರಿ, because ಎಲ್ಲರದ್ದು ದೇಹ ಡಿಫ್ರೆಂಟಾಗಿ ವರ್ಕ್ ಆಗ್ತದೆ. ಸೊ ಒಂದ್ಸಲ ಅವ್ರ ಪರ್ಮಿಷನ್ ತೊಗೊಂಡ್ಬಿಟ್ಟು ಹರ್ಬಲ್ ಟೀನ ನೀವು ತೊಗೋಬೋದು, ಅದು ಕೂಡ morning sickness ಕಂಟ್ರೋಲ್ ಮಾಡ್ತದೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಏನಂದ್ರೆ ಹೈಡ್ರೇಷನ್. ಎಸ್, ನಿಮ್ಮ ದೇಹದಲ್ಲಿ ನೀರಿನ ಅಂಶ ಕರೆಕ್ಟಾಗಿದ್ದಾಗ ಆ morning sickness, ಫೇಟಿಗ್ನೆಸ್, ಆಯಾಸ, ಸುಸ್ತನ್ನು ಕಂಟ್ರೋಲಿಗೆ ಬರ್ತದೆ. ಹಾಗಾಗಿ ಹೈಡ್ರೇಷನ್ ಮೇಂಟೈನ್ ಮಾಡಿರಿ, ನೀರು ಕುಡೀರಿ ಚಂದನಾಗ, ಜ್ಯೂಸಸ್ ಜ್ಯೂಸಸ್ ಅಂದ್ರೆ ಫ್ರೆಶ್ಲಿ ಪ್ರಿಪೇರ್ಡ್ ಮನೆಯಲ್ಲಿ ವಿತೌಟ್ ಆ್ಯಡಿಂಗ್ ಶುಗರ್, ಅಥವಾ ಮಜ್ಜಿಗೆ ಅಥವಾ ಗಂಜಿ, ಈ ಥರದ್ದನ್ನೆಲ್ಲ ನೀವು ಹೈಡ್ರೇಷನ್ಗೋಸ್ಕರ ಮೇಂಟೈನ್ ಮಾಡಬೇಕಾಗ್ತದೆ. ಅದರಿಂದ ಏನಾಗ್ತದೆ, morning sickness ಕಂಟ್ರೋಲ್ ಬರ್ತದೆ, ಫೇಟಿಗ್ನೆಸ್ ಆಯಾಸ ಎಲ್ಲನೂ ಕಂಟ್ರೋಲಿಗೆ ಬರ್ತದೆ. ಓವರಾಲ್ ಹೇಳ್ಬೇಕಂದ್ರೆ ಯಾವುದೇ ಆಹಾರ ತೊಗೊಂಡ್ರು ಮತ್ತು ಹಣ್ಣುಗಳು ತೊಗೊಂಡ್ರು ಅದರಲ್ಲಿ ನೀರಿನಂಶ ಚೆನ್ನಾಗಿರುವಂಥದ್ದು, ಹೇರಳವಾಗಿರುವಂಥದ್ದನ್ನು ಸೇವನೆ ಮಾಡಿದಾಗ ನಿಮ್ಮ ದೇಹದಲ್ಲಿ ಹೈಡ್ರೇಷನ್ ಲೆವೆಲ್ ಮೇಂಟೈನ್ ಮಾಡ್ತದೆ, ಅದು morning sickness ಎಲ್ಲ ಕಂಟ್ರೋಲ್ ಮಾಡ್ತದೆ. ನೆಕ್ಸ್ಟ್ ಟಿಪ್, ವೆರಿ ಇಂಪಾರ್ಟೆಂಟ್ ಆದ ಒಂದು ವೈಟಮಿನ್ ಅದ, ಅದು ವೈಟಮಿನ್ B6. ಅದು ಫಸ್ಟ್ ಟ್ರೈಮಿಸ್ಟರಲ್ಲಂತೂ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ, because to tackle morning sickness. Vitamin B6 ಯಾವುದ್ರಲ್ಲಿ ಇರ್ತದ ಅಂತ ಕೇಳಿದ್ರೆ ಅವಕಾಡೋ ಫ್ರೂಟ್, ಆಮೇಲೆ ಪಿಸ್ತಾ, ಪಂಪ್ಕಿನ್ ಸೀಡ್ಸ್, ಆಮೇಲೆ ಸನ್ಫ್ಲವರ್ ಸೀಡ್ಸ್, ಆಮೇಲೆ ರೇಸಿನ್ಸ್, ಕಿಶ್ಮಿಶ್, ಇದರಲ್ಲೆಲ್ಲ ಇರ್ತದೆ ವೈಟಮಿನ್ B6. So ಈ ವೈಟಮಿನ್ B6 ಮಗುವಿನ ಬ್ರೈನ್ ಡೆವಲಪ್ಮೆಂಟಿಗೆ, ಅದ್ರ ನರ್ವಸ್ ಸಿಸ್ಟಮ್ ಡೆವಲಪ್ಮೆಂಟಿಗೆಲ್ಲ ಭಾಳನೇ ಹೆಲ್ಪ್ ಮಾಡ್ತದೆ. ಅದ್ರ ಜೊತೆಗೆ ನಿಮಗೆ ಕಾಡುವಂಥ ಈ morning sickness ಇಂದನೂ ನಿಮಗೆ ಕಾಪಾಡ್ತದೆ. ಆಮೇಲೆ ಕೊನೆಯದಾಗಿ ಇನ್ನೊಂದು ವೆರಿ ಇಂಪಾರ್ಟೆಂಟ್, ನನ್ನ last video first trimester of pregnancy planning and management ಒಳಗೂ ಹೇಳಿದ್ದೆ, ನಿಮ್ಮ ಮೀಲ್ಸ್ನ ಯಾವುದು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ನಿಮಗೆ ಈ ಒಂದು vomiting, morning sickness ಎಲ್ಲ ಫೀಲ್ ಆಗ್ಲತ್ತಿತ್ತಂದ್ರೂ ಅಂತ ಯಾಕೆ ಹೇಳಿದೆ ಅಂತಂದರೆ, ಮೀಲ್ ಸ್ಕಿಪ್ ಮಾಡಿದಾಗ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಆಗ್ತದೆ, ಅಂದ್ರೆ ಬೇಬಿಗೆ ಸಿಗುವಂಥ ನ್ಯೂಟ್ರಿಷನ್ ಸಿಗಂಗಿಲ್ಲ. ಹಾಗಾಗಿ ಮೀಲ್ ಸ್ಕಿಪ್ ಮಾಡೋ ಬದಲು ನಾನೇನು ಹೇಳದೆ ಈಗ ಈಸಿಯಾಗಿ ಡೈಜೆಸ್ಟ್ ಆಗಿರುವಂಥ ಫುಡ್ ತೊಗೊಳೋದಾಗಿರ್ಬೋದು, ಸಪ್ಪಗಿರೋ ಆಹಾರ, ತಣ್ಣಗಿರೋ ಆಹಾರ, ಈ ಥರ ಎಲ್ಲ ನೀವೇ ಆಯ್ಕೆ ಮಾಡಿಕೊಂಡು ತೊಗೋಬೇಕಾಗ್ತದೆ. ಆ ಥರ ನಿಮ್ಮ ಡಯಟ್ನ ಮೇಂಟೈನ್ ಮಾಡಿರಿ. ಮತ್ತು ನಿಮ್ಮ ಮೀಲ್ಸ್ ಕೂಡ ಪ್ಲ್ಯಾನ್ಡ್ ಆಗಿರಬೇಕು, ಅಂದ್ರೆ ರೆಗ್ಯುಲರ್ ಆಗಿ ಸ್ಮಾಲ್ ಸ್ಮಾಲ್ ಮೀಲ್ಸ್ ತೊಗೋಬೇಕು. ಒಮ್ಮೆ ಹೊಟ್ಟೆ ಬೆರೆಯಂಗೆ ಊಟ ಮಾಡೋದು ಒಳ್ಳೇದಲ್ಲ, ಅದು ಉಲ್ಟಾ ಟ್ರಿಗರ್ ಮಾಡ್ತದೆ ಮಾರ್ನಿಂಗ್ ಸಿಕ್ನೆಸ್ಸಿಗೆ. ಸೊ ಸ್ಮಾಲ್ ಸ್ಮಾಲ್ ಮೀಲ್ಸ್ ಫ್ರೀಕ್ವೆಂಟಾಗಿ ತೊಗೊತಾ ಇದ್ರೆ ಈ morning sickness, nausea, vomiting control ಮಾಡ್ಬೋದು. ಅದ್ರ ಜೊತೆಗೆ ಮಗುವಿಗೂ ಎಲ್ಲ ನ್ಯೂಟ್ರಿಷನ್ನು ಸಿಗ್ತದೆ. ಸೊ ಫೈನಲಿ I hope ನಾ ಹೇಳಿರುವಂಥ ಟಿಪ್ಸ್ ನಿಮಗೆ ಪಕ್ಕಾ pregnancy ಯಲ್ಲಿ ಯೂಸ್ಫುಲ್ ಆಗೇ ಆಗ್ತದೆ. Because ನಾನು ಕೂಡ ಕೆಲವೊಂದಿಷ್ಟನ್ನ ಫಾಲೋ ಮಾಡಿದೆ ಇದರಲ್ಲಿ ಹೇಳಿರುವಂಥದ್ದು, ಅದು ನನಗೆ ಭಾಳನೇ ಯೂಸ್ ಆಗಿತ್ತು. ಹಾಗಾಗಿ ನಿಮಗೂ ಭಾಳನೇ ಫೀಲ್ ಆಗ್ಲತ್ತಿತ್ತು morning sickness ಎಲ್ಲ ಭಾಳ ಅನುಭವಿಸ್ಲತ್ತಿದ್ರಂದ್ರೆ ಟ್ರೈ ಮಾಡಿ ನೋಡ್ರಿ, ಯಾವುದಾದ್ರೂ ಒಂದು ರೆಮಿಡಿನ ವರ್ಕೌಟ್ ಆಗ್ತದೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ twin mom life, parenting tips, ಆಮೇಲೆ ಲೈಫ್ ಸ್ಟೈಲ್, ಟ್ರಾವೆಲ್, ಇದ್ರ ಬಗ್ಗೆ ಎಲ್ಲ ನಾನು ನನ್ನ ಇನ್ಸ್ಟಾ ಅಕೌಂಟಲ್ಲಿ ರೀಲ್ಸ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಮಸ್ತೆ moms ಅಂತ ನಂದು ಇನ್ಸ್ಟಾ ಅಕೌಂಟ್ನ ಫಾಲೋ ಮಾಡಿರಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.